ಇದೆ. ಹಾಗಾಗಿ ನನ್ನ ಮಾತುಗಳನ್ನು 3 ನಿಮಿಷಕ್ಕಷ್ಟೇ ಸೀಮಿತ ಮಾಡ್ಕೊಂಡು ಮಾತಾಡ್ತೇನೆ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ನನ್ನ ಮುಂದಿರುವ ಸಂಗಾತಿಗಳೇ, ಇವತ್ತು ಅತ್ಯಂತ ಕ್ಲಿಷ್ಟಕರವಾದ ಕಾಲದಿಂದ ನಾವು ಪಾರಾಗ್ತಾ ಇದ್ದೇವೆ. ಒಂದು ಕಡೆ ಕೋಮುವಾದ, ಇನ್ನೊಂದು ಕಡೆ ರಾಜಕೀಯ ಒಂದು ಝೀರೋ ಆಗ್ತಕ್ಕಂತಹ ಮುಸ್ಲಿಂ ಸಮುದಾಯ ಇದೆ. ರಾಜಕೀಯ ಪ್ರತಿನಿಧೀಕರಣವನ್ನು ನಾವು ಕೇಳಬೇಕಾದಂತಹ ಸಂದರ್ಭ ಇದು. ದಲಿತರು ಮೀಸೆ ಬಿಟ್ಟಿದ್ದಕ್ಕೋ, ಕಾರ್ ಇಟ್ಟಿದ್ದಕ್ಕೋ, ಶಿಕ್ಷಣ ಪಡೆದಿದ್ದಕ್ಕೋ, ಕುದುರೆ ಹತ್ತಿದ್ದಕ್ಕೋ ಅವರನ್ನು ಹಿಂಸೆ ಕೊಡೋದು. ಮುಸ್ಲಿಂ ಮಕ್ಕಳು ಓದಿ ಮುಂದೆ ಬಂದು ಭಾಷಣ ಮಾಡಿದ್ಕೋ, ಪತ್ರಕರ್ತರಾಗಿ ವರದಿ ಮಾಡಿದ್ದಕ್ಕೋ ಅವ್ರನ್ನೆಲ್ಲ ಒಯ್ದು ಜೈಲ್ಗಟ್ಟೋದು. DJ ಹಳ್ಳಿ, KJ ಹಳ್ಳಿ ಅಂತಹ ಘಟನೆಗಳನ್ನು ಹುಟ್ಟಾಕಿ ಮುಸ್ಲಿಂ ಮಕ್ಕಳನ್ನು ಒಯ್ದು ಜೈಲುಗಟ್ಟೋದು. ಅರ್ಧಕ್ಕಿಂತ ಹೆಚ್ಚು ಮಕ್ಕಳು ಇವತ್ತು ಜೈಲಲ್ಲಿ ಕೊಳಿತಾ ಇದ್ದಾರೆ. ಇಂತಹ ಕಾನೂನುಗಳ ವಿರುದ್ಧ ಅವರನ್ನು ಅರೆಸ್ಟ್ ಮಾಡದಂತೆ ತಡೆಯುವಂತಹ ಒಂದು ಅರೆಸ್ಟ್ ಅಪರಾಧಿಗಳನ್ನು ಮಾಡಬೇಕು. ಆದರೆ ಸತ್ಯ ಹೇಳುವವರನ್ನು ಜೈಲಿಗೆ ಹಾಕಿದರೆ ಇದು ಒಂದಾದರೆ, ಇನ್ನೊಂದು ಉಮರ್ ಖಾಲಿದ್ನಂಥವರಿಗೂ ಸಹ ಇವತ್ತು ಜೈಲಿನಲ್ಲಿ ನೋಡ್ತಾ ಇದ್ದೇವೆ ನಾವು. 1991ರ ಕಾಯ್ದೆಯ ಪ್ರಕಾರ 1947ರಲ್ಲಿ ಇದ್ದಂತಹ ಧಾರ್ಮಿಕ ದೇವಸ್ಥಾನಗಳು, ಮಸೀದಿಗಳು ಹೇಗಿದ್ದಾವೋ ಆ ರೀತಿಯಲ್ಲಿ ಇರಬೇಕು ಅಂತಂದಾಗ ಯಾವುದೇ ಒಂದು ಉತ್ಖನನ ಮಾಡಿ ಅಲ್ಲಿ ದೇವಸ್ಥಾನ, ಮಸೀದಿ ಕೆಳಗೆ ಅದು ಗುಡಿ ಇತ್ತು, ದೇವಸ್ಥಾನ ಇತ್ತು ಅನ್ನೋದಕ್ಕೆ ಯಾಕೆ ಇವರು ಅನುಮತಿ ಕೊಡ್ತಾ ಇದ್ದಾರೆ? ಅಂತಹ ಕೇಸ್ಗಳನ್ನು ವಜಾ ಮಾಡಬೇಕು. ಬಾಬ್ರಿ ಮಸೀದಿ ವಿಷಯದಲ್ಲೂ ಅದೇ ರೀತಿಯ ಕಟ್ಟೆ ಪಂಚಾಯಿತಿ ಮಾಡಿದರು. ಅವರು ವಕೀಲರು ಅಂತ ಹೇಳೋಕ್ಕಾಗತ್ತಾ? ಜಡ್ಜ್ಗಳು ಅಂತ ಹೇಳೋಕ್ಕಾಗತ್ತಾ ನಾವು? ಅಂತಹ ಜಡ್ಜ್ಗಳನ್ನು ಇಟ್ಕೊಂಡು ಚಂದ್ರಚೂಡು ಭಾಳ ಒಳ್ಳೆಯ ಪ್ರಜಾಸತ್ತಾತ್ಮಕವಾಗಿ ಮಂಡಿಸ್ತಾರೆ ಅಂದರೆ, ಮೊನ್ನೆ ಗಣೇಶನ ಪೂಜೆಗೆ ಪ್ರಧಾನಿಗೆ ಮನೆಗೆ ಕರೆದಿದ್ದಾನೆ. ಪ್ರಧಾನಿ ಗಣೇಶನ ಪೂಜೆಗೆ ಹೋಗಬೇಕಾ? ಇವೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವೆ. ಇವತ್ತು ವಿಕ್ರಮ್ ಗೌಡನನ್ನು ಪೊಲೀಸರು ಕೂಡ ವಿನಾಕಾರಣ ಸಾಯಿಸಿಬಿಟ್ರು. ಅಂತಹ ಒಂದು ವಿಷಯಗಳು ನಮ್ಮ ಮುಂದೆ ಇದ್ದಾವೆ. ಹಿಂಸೆ ನಡೆದಿರುವ ಕಡೆಗಳಲ್ಲಿ ಪೊಲೀಸರ ಮೌನ ಇದೆ ಅಲ್ಲ, ಅದು ಸಕ್ರಿಯವಾಗಿ ಅವರ ಭಾಗವಹಿಸುವಿಕೆ ಕೂಡ ಕಾರಣ ಆಗಿರುತ್ತೆ. ದಿಲ್ಲಿ ದಂಗೆಗಳಲ್ಲಿ ಅದಾಯಿತು. ಅದಲ್ಲದೆ ನಮ್ಮ ಈ ಶಾಹೀನ್ ಬಾಗ್ನ ಮಹಿಳೆಯರು ಅತ್ಯಂತ ಗಟ್ಟಿಯಾಗಿ ಹೋರಾಟ ಮಾಡಿ ಇವತ್ತು ಅಲ್ಲಿ ಜಯ ಸಾಧಿಸಿರುವಂತಹದ್ದು. CAA NRC ವಿಷಯಗಳು ಬಂದಾಗ ಮಹಿಳಾ ಸೈನ್ಯ ಗಟ್ಟಿಯಾಗಿ ನಿಂತು ಅದನ್ನು ವಿರೋಧಿಸ್ತು. ಅವರಿಗೆ ಈಗ ಮೀಸಲಾತಿ ಕೊಡಬೇಕಾದ್ರೆ ಕಳ್ಳಾಟ ಆಡ್ತಿರೋದು ಒಪ್ಕೋಬೇಕಾ? ಮೀಸಲಾತಿ ಮಸೂದೆಯ 5ನೇ ಭಾಗದಲ್ಲಿ ಇವ್ರು ಹೇಳ್ತಾರೆ, ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕಂದ್ರೆ ಕ್ಷೇತ್ರಗಳ ಮರು ವಿಂಗಡಣೆ ಆಗಬೇಕು ಮತ್ತು ಜನಗಣತಿ ಆಗಬೇಕು. ಇವೆರಡು 1911ರಲ್ಲಿ ಜನಗಣತಿ ಆಗಿತ್ತು, ಇವತ್ತಿಗೂ ಆಗಿಲ್ಲ. ಯಾವಾಗ ಮಾಡ್ತೀರಿ ಸಾಹೇಬ್ರೆ? ನಮಗೆ ಯಾವಾಗ ರಿಸರ್ವೇಷನ್? ಮೂಗಿಗೆ ತುಪ್ಪ ಹಚ್ಚಿದ್ದು ಸಾಕು. ನಮಗೆ ಕರೆಕ್ಟಾಗಿ ಕಾನೂನುಗಳನ್ನು ಜಾರಿ ಮಾಡಿ. ಕಾನೂನುಗಳನ್ನು ಜಾರಿ ಮಾಡೋಣ ಅಂದರೆ ಕಾಯ್ದೆಗಳು ಹೆಂಗಾಗ್ತಾ ಇದ್ದಾವೆ, ಜಡ್ಜ್ಗಳು ಹೆಂಗೆ ಬಿಕ್ಕಾವುಗಳಾಗ್ತಾ ಇದ್ದಾರೆ. ಅವರು ನಿವೃತ್ತಿ ಆಗುವ ಒಂದು ದಿನ ಮುಂಚೆ ಮುಸ್ಲಿಮರ ವಿರುದ್ಧವಾದ ಒಂದು ತೀರ್ಪುಗಳನ್ನು ಕೊಟ್ಟು ಮರುದಿನನೇ ಪಾರ್ಲಿಮೆಂಟಿನಲ್ಲಿ ರಾಜ್ಯಸಭೆಯಲ್ಲಿ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ಇಂತಹ ಸರ್ಕಾರಗಳು ನಮ್ಮ ಜನತೆಗೆ ಮಾಡುತ್ತಿರುವ ಮಹಾದ್ರೋಹ. ಇಂತಹ ದ್ರೋಹವನ್ನು ಪ್ರಶ್ನಿಸಿ ಇವತ್ತು ಜನ ನಿಂತ್ಕೊಳ್ಬೇಕಾಗಿದೆ. ಈಗ ಒಬ್ಬ ಪತ್ರಿಕೆಯಲ್ಲಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಬಂತು, ಯಾವುದೇ ಒಂದು ಗುಂಪಿನೊಂದಿಗೆ ಲೇಖಕರು ಗುರುತಿಸ್ಕೋಬಾರ್ದು, ಅವರು ತಾವಷ್ಟೇ ಬರೀಬೇಕು ಅಂತ. ಇದೆಂಥ ಮಾತ್ರಿ? ಇದು ಬ್ರಾಹ್ಮಣವಾದದ ಒಂದು ಅಸ್ತ್ರ. ನಮಗೆ ಒಗ್ಗಟ್ಟಾಗುವುದನ್ನು ಛಿದ್ರ ಮಾಡಿ ನೋಡ್ತಕ್ಕಂತಹ ಒಂದು ಕುತಂತ್ರ. ಇದು ಸಾಹಿತ್ಯದಲ್ಲೂ ಇದೆ, ರಾಜಕೀಯದಲ್ಲೂ ಇದೆ. ರಾಜಕೀಯವಾಗಿ ಮುಸ್ಲಿಮರಿಗೆ ಮೀಸಲಾತಿ ಸಿಗದಂತೆ ಮಾಡ್ತಾ ಇದ್ದಾರೆ. ಇವತ್ತು SC STಗಳಿಗೆ ಮೀಸಲಾತಿ ಇದೆ, ಆದರೆ ಮೀಸಲಾತಿ ಎಲ್ಲಿ ಸಿಗ್ತಾ ಇದೆ? ವಿಶ್ವವಿದ್ಯಾನಿಲಯದಲ್ಲಿ ಮೊನ್ನೆ ಇಂಟ್ರ್ಯೂ ಕರೆದ್ರು, ಒಂದು ಬ್ರಾಹ್ಮಣರಿಗೂ ಇನ್ನೊಂದು SCಗೆ. STಯಲ್ಲಿ ಹೋಗಬೇಕು, OBCಯಲ್ಲಿ ಹೋಗಬೇಕು, ಅವರಿಗೆ ಅಪಾಯಿಂಟ್ ಆಗ್ತಾರೆ. 40 ವರ್ಷಗಳ ಅದನ್ನು ಅನುಭವಿಸ್ತಾರೆ. ಅವ್ರಿಗಿಂತ ಸೀನಿಯರ್ ಇರೋರು ಅಲ್ಲೇ ಇದ್ದಾರೆ, ಕಾಯ್ತಾ ಇದ್ದಾರೆ. ರಿಸರ್ವೇಷನ್ ಕೋಟಾನಲ್ಲಿ ಬರಬೇಕಾದವರನ್ನು ತೆಗೆದು ಹೀಗೆ ಮಾಡ್ತಿರೋದನ್ನು ಸರ್ಕಾರದ ಗಮನಕ್ಕೆ ಬರೋದಿಲ್ವಾ? ಅದನ್ನು ಸರ್ಕಾರದ ಗಮನಕ್ಕೆ ತಂದು ಒಳ ಮೀಸಲಾತಿ ಮತ್ತು ಇದನ್ನು ನಾವು ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಜೀವನಾಧಾರಗಳಿಲ್ಲದಂತಹ ಮಹಿಳೆಯರಿಗೆ ಜೀವನಾಧಾರ ಒದಗಿಸಬೇಕು. ಗೋಧ್ರಾ ಮತ್ತು ಗುಜರಾತಿನ ದಂಗೆಗಳಲ್ಲಿ ಬಹಳಷ್ಟು ಜನ ನಿರಾಶ್ರಿತರು ಆಗಿದ್ದಾರೆ, ಅವರಿಗೆ ಆಶ್ರಯ ಒದಗಿಸಬೇಕು. ಮತ್ತು ನಮ್ಮಲ್ಲಿ ಡಿಸಾಸ್ಟರ್ ಆದಾಗ ಅಂತಹ ಒಂದು ಕುಟುಂಬಗಳಿಗೆ ನಾವು ನೆರವು ನೀಡಿ ನಿಲ್ಲಿಸಬೇಕಾಗಿದೆ. ಮುಸ್ಲಿಮರ ವಿರುದ್ಧ ಬರೀತಕ್ಕಂತಹ ದ್ವೇಷದ ಬರಹಗಳನ್ನು ಅಳಿಸ್ಬೇಕು, ಸುಟ್ಟಾಕಬೇಕು, ಸೌಹಾರ್ದದ ಒಂದು ನೆಲೆಗಳನ್ನು ಗಟ್ಟಿಗೊಳಿಸ್ಬೇಕು ಅಂತ ಹೇಳ್ತಾ, ಟ್ರಿಪಲ್ ತಲಾಕ್ ಮೋದಿ ನಮಗೆ ಕೊಟ್ಟ ಒಂದು ಇದಲ್ಲ. ಅವರು ಟ್ರಿಪಲ್ ತಲಾಕ್ ಮೂಲಕ ಮುಸ್ಲಿಂ ಗಂಡಸರನ್ನು ಜೈಲಿಗಟ್ಟುವಂಥ ಕೆಲಸ ಮಾಡಿದ್ದಾರೆ. ಬೇಲ್ ಕೂಡ ಸಿಗೋದಿಲ್ಲ. ಬೇಲ್ ಕೂಡ ಸಿಗಲಾರ್ದಂತಹ ಕಾನೂನನ್ನು ಜಾರಿ ಮಾಡಿದ್ದು ಯಾವ ಮಹಿಳೆಯ ಉದ್ಧಾರಕ್ಕಾಗಿ? ಇದು ಮುಸ್ಲಿಂ ಮಹಿಳೆಯರ ಉದ್ಧಾರಕ್ಕಂತೂ ಅಲ್ಲ. ಚಾಯ್ ಬಿಕಾಯ್ ಅಂತ ಯಾರು ಕುಡಿದಿದ್ದಾರೆ ಅವ್ರ ಚಾಯ್. ಅವರು ಡಿಗ್ರಿ ಓದಿದಾರಂತೆ, ಎಲ್ಲಿದ್ದಾರೆ ಅವ್ರ ಜೊತೆ ಡಿಗ್ರಿ ಓದಿದವರು? ಏನು ಸುಳ್ಳು ಹೇಳ್ತೀರಿ ಸರ್? NRC NRC ನಮ್ಗೆ ಕೇಳ್ತೀರಾ? ನಿಮ್ಮ NRC ಎಲ್ಲಿದೆ ತೋರಿಸಿ ನಿಮ್ಮ ಚೀಟಿ. ನೀವು ಮಾಡ್ಕೊಳ್ತೀರಾ, ಡಿಗ್ರಿಗಳನ್ನೇ ಮಾಡ್ಕೊಳ್ತೀರಾ, ಚೀಟಿಗಳನ್ನು ಮಾಡ್ಕೊಳ್ತೀರಾ. ನಮಗೇನು, ನಾವು ವಲಸೆ ಕಾರ್ಮಿಕರು, ನಮಗೆ ಎಲ್ಲಿಂದ ಬರಬೇಕು? ಆದ್ದರಿಂದ ಈ ಎಲ್ಲ ಪ್ರಶ್ನೆಗಳನ್ನು ಇವತ್ತು ಕೇಳಬೇಕಾಗಿದೆ. ಹಿಂಸೆ ನಡೆದಿರುವ ಕಡೆ ಶಾಂತಿ ಸ್ಥಾಪಿಸುವ ಮತ್ತು ನಮ್ಮ ಪೊಲೀಸ್ ಇಲಾಖೆಯನ್ನು ಮತ್ತು ಇಡೀ ದೇಶದ ಮನಸ್ಸುಗಳನ್ನು ಕೋಮುವಾದೀಕರಣದಿಂದ ಬಿಡಿಸೋದಕ್ಕೆ ಸೌಹಾರ್ದದ ಸಾಹಿತ್ಯ ಹೆಚ್ಚೆಚ್ಚು ಬರವಣಿಗೆಯಲ್ಲಿ ಬರಬೇಕು. ಆ ರೀತಿಯ ನಡೆಗಳು ನಡಿಬೇಕು. ಆ ರೀತಿ ನಾವೆಲ್ಲ, ನಮ್ಮಮ್ಮ ಒಂದೇ ಲಾಸ್ಟ್ ಘಟನೆ ಹೇಳ್ತೀನಿ. ಪಕ್ಕದ ಮನೆ ಶರಣಮ್ಮಗೆ ಹೆರಿಗೆ ನೋವು ಎದ್ದಾಗ ನಮ್ಮಮ್ಮ ಹೋಗಿ ಅದನ್ನು ಮಾಡ್ತಾಯಿದ್ರು. ಇಲ್ಲಿ ಸೌಹಾರ್ದದ ನೆಲೆಗಳು ನೆಲೆಸಿರ್ತವೆ ಜನಸಾಮಾನ್ಯರಲ್ಲಿ. ರಾಜಕಾರಣದಲ್ಲಿ ಮುಸ್ಲಿಮರಿಗೆ ಸೀಟ್ ಕೊಡದಂಗೆ ಅವರಿಗೆ ಬರದಂತೆ ಮಾಡುತ್ತಿರೋಂಥ ಕುತಂತ್ರಗಳಿಗೆ ನಾವು ತಡೆ ಹಾಕಬೇಕಾಗಿದೆ. ಯಾರು ಅಲ್ಲಿಯ ಮುಸ್ಲಿಮರ ಒಬ್ಬ ಪ್ರತಿನಿಧಿಯಾಗಿ ಎಲೆಕ್ಷನ್ಗೆ ನಿಲ್ತಾನೋ ಅಂಥವರಿಗೆ ರಾಜಕಾರಣ ತನ್ನ ಸಂಪೂರ್ಣ ಮನಸ್ಸಿನಿಂದ ನಿಂತು ಅವರ ಬೆಂಬಲಕ್ಕೆ ನಿಂತು ಗೆಲ್ಲಿಸುವಂತಹ, ಈ ಶಿಗ್ಗಾಂವ್ನಲ್ಲಿ ಮಾಡಿದ್ರಲ್ಲ ಆ ರೀತಿ ಒಮ್ಮತದಿಂದ ಆಯ್ಕೆ ಮಾಡಿ ಅವರನ್ನು ಗೆಲ್ಲಿಸುವಂತಹ ಕೆಲಸ ಆಗಬೇಕು ಅಂತ ಈ ಮೂಲಕ ವಿನಂತಿಸ್ತೇನೆ.